ಎಲ್ಲರಿಗೂ ನಮಸ್ಕಾರಗಳು. ಪಿ ವರ್ಲ್ಡ್ ಚಾನಲ್ಗೆ ಸ್ವಾಗತ. ಈಗ ಹಳೆಯ ಯೂಟ್ಯೂಬ್ನಲ್ಲಿ ಸೋ ಸೋಲಾರ್ ಕ್ಯಾಮ್ರಾದ ಬಗ್ಗೆ ಬಿಟ್ಟಿದ್ದೆ. ಸೊ ಅದು ಚೆನ್ನಾಗಿ ರೆಸ್ಪಾನ್ಸ್ ಬಂದು ಕ್ಯಾಮ್ರಾಗಳನ್ನು ಬಂದು ಭಾಳ ಜನ ತಗೊಂಡು ಹೋದರು. ಈಗ ಅದೇ ಥರ ಹೊಸ ಅಡಿಷ್ನಲ್ ಕ್ಯಾಮ್ರಾ ಬಿಟ್ಟಿದ್ದಾರೆ. ಸೊ ಅದು ಈಗ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಸೋಲಾರ್ ಪ್ಯಾನಲ್ಲು. ಪ್ಯಾನಲಲ್ಲಿ ಒಂದೇ ಸಿ ಪಿನ್ ಅಷ್ಟೇ ಪೋರ್ಟ್ ಬದಲಾ ಬದಲಾವಣೆ ಆಗಿದೆ. ಈಗ ಅದರಲ್ಲಿ ಇದು ಬ್ಯಾಟ್ರಿ, ಹಳೆಯ ಕ್ಯಾಮ್ರಾದಲ್ಲಿ ಬ್ಯಾಟ್ರಿ ರಿಮೂವಲ್ ಇದ್ದಿದ್ದಿಲ್ಲ, ಈ ಸಲ ರಿಮೂವಲ್ ಕೊಟ್ಟಿದ್ದಾನೆ. ಇದು ಮಳೆಗಾಲದಲ್ಲಿ ನೀವು ಬ್ಯಾಟ್ರಿ ರಿಮೂವಲ್ ಮಾಡ್ಕೊಂಡು ಮನೆಯಲ್ಲಿ ನೀವು ಚಾರ್ಜ್ ಮಾಡ್ಬೋದು. Mobile charger pin through C pin port ಕೊಟ್ಟಿದ್ದಾನೆ. ಇದು ಸಿ ಪಿನ್ ಪೋರ್ಟ್ ಇದು. ಸೊ ಇದು ನೀವು ಮ- ಮನೆಯಲ್ಲಿ ಚಾರ್ಜ್ ಮಾಡ್ಕೋಬೋದು. ತಗೊಂಡು ನೀವು ಕ್ಯಾಮ್ರಾಕ್ಕೆ ಡೈರೆಕ್ಟ್ ಬಂದು ಹಾಕಿದ್ವಿ ಅಂತಂದ್ರೆ ನಿಮಗೆ ಕ್ಯಾಮ್ರಾ ಲೈವ್ ಸ್ಟಾರ್ಟ್ ಆಗುತ್ತೆ. ಈಗ ಹೊಸ ಥರದ ಬಾಡಿ ಇದರಲ್ಲಿ ಕ್ಯಾಮ್ರಾನ ರೆಡಿ ಮಾಡಿದ್ದಾರೆ. ಈಗ ಅದ್ರಲ್ಲಿ ನಿಮಗೆ ಸೇಮ್ ಅದರಲ್ಲಿ ಹಳೆ ಕ್ಯಾಮ್ರಾದಲ್ಲಿ ಟೂ ಎರಡು ಕ್ಯಾಮ್ರಾ ಬರ್ತದ್ದು, ಇದರಲ್ಲಿ ಮೂರು ಕ್ಯಾಮ್ರಾ ಬಂದಿದ್ದಾವೆ. ಒಂದು ಕ್ಯಾಮ್ರಾ ಸ್ಟೇಬಲ್ ಇರುತ್ತೆ, ಒಂದು ಕೆ ಒಂದು ಕ್ಯಾಮ್ರಾ ತ್ರೀ ಸಿಕ್ಸ್ಟಿ ಡಿಗ್ರಿ ತಿರುಗುತ್ತೆ. ಅದರಲ್ಲಿ ಟೆನ್ ಎಕ್ಸ್ ಝೂಮ್ ಅಂತಂದು ಒಂದು ಎಕ್ಸ್ಟ್ರಾ ಕ್ಯಾಮ್ರಾ ಬಿಟ್ಟಿದ್ದಾನೆ. ಸೊ ಆ ಕ್ಯಾಮ್ರಾದಲ್ಲಿ ನೀವು ಝೂಮ್ ಕ್ಯಾಮ್ರಾ ಮಾಡಿಕೊಂಡು ನೀವು ಲೈವ್ ಇರೋದನ್ನ ನೋಡ್ಬೋದು. ಸೊ ಇದು ಝೂಮ್ ಕ್ಯಾಮ್ರಾ. ಇದು ಸ್ಟೇಬಲ್ ಕ್ಯಾಮ್ರಾದಲ್ಲಿ ನೀವು up and down in camera ಇದು ಮಾಡ್ಕೋಬೋದು, ರಿಮೂವ್ ನೀವು ಫಿಕ್ಸ್ ಮಾಡ್ಕೋಬೋದು. ಸೊ ಚೆನ್ನಾಗಿದೆ. ಯಾರಾದರೂ ಹೊಸ ಅಡಿಷ್ನಲ್ ಕ್ಯಾಮ್ರಾ ಬೇಕಂತ ತಗೋಬೋದು. ಈಗ ಕ್ಯಾಮ್ರಾದಲ್ಲಿ ನಿಮಗೆ ಲೈವ್ ತೋರಿಸ್ತಾ ಇದ್ದೀನಿ ಯಾವ ಥರ ಡಬಲ್ ಕ್ಯಾಮ್ರಾ ನಿಮಗೆ ಕಾಣುತ್ತೆ ಅಂತಂದು. ಇದು ಡಬಲ್ ಕ್ಯಾಮ್ರಾ ವ್ಯೂ ಇರುತ್ತೆ ಇದು. ಆಮೇಲೆ ನಿಮಗೆ ನೆಕ್ಸ್ಟ್ ಅದರಲ್ಲಿ ಒಂದು ಸ್ಟೇಬಲ್ ಕ್ಯಾಮ್ರಾ ಬರುತ್ತೆ, ಒಂದು ಝೂಮಿಂಗ್ ಕ್ಯಾಮ್ರಾ ಅಂತ ಬರುತ್ತೆ. ಝೂಮಿಂಗ್ ಕ್ಯಾಮ್ರಾದಲ್ಲಿರೋ ಎರಡು ಕ್ಯಾಮ್ರಾಗಳು ತ್ರೀ ಸಿಕ್ಸ್ಟಿ ಡಿಗ್ರಿ ರೊಟೇಟ್ ಮಾಡುತ್ತೆ. ನಿಮಗೆ ಯಾವ ಥರ ವ್ಯೂ ಕಾಣ್ತದೆ ಅಂತ ಒಂದು ಸಲ ಟೆನ್ ಎಕ್ಸ್ ಝೂಮಿಂಗ್ ಮಾಡಿ ತೋರಿಸ್ತದೆ ನಿಮಗೆ. ಸೊ ನೀವು ಇದನ್ನು ಕ್ಯಾಮ್ರಾದಲ್ಲಿ ನಿಮಗೆ ಒಳ್ಳೆ ಕ್ವಾಲಿಟಿ ಸಿಗುತ್ತೆ. ಹಾಗೂ ಇದು thousand eight hundred B M H battery ಇರೋ ಕಾರಣದಿಂದ ನಿಮಗೆ ಬ್ಯಾಟ್ರಿ ಬ್ಯಾಕಪ್ ಚೆನ್ನಾಗಿದೆ, ಲಿಥಿಯಂ ಬ್ಯಾಟ್ರಿ. ಹಾಗೂ day and night colour camera ಇದು. ಸೊ ಯಾರೇ ಬಂದರೆ ಸೈರನ್ ಮಾಡುತ್ತೆ, ನೋಟಿಫಿಕೇಷನ್ ಆಗುತ್ತೆ. ಅದನ್ನು ನೀವಾಗೆ ನೀವು ಲೈಟನ್ನು ಟಾರ್ಚ್ ಆನ್ ಮಾಡ್ಕೋಬೋದು ಕ್ಯಾಮ್ರಾ ಥ್ರೂನೇ. ಸೊ ನಿಮಗೆ ಯಾವ ಥರ ಸೆಕ್ಯೂರಿಟಿ ನಿಮಗೆ ಸಿಗುತ್ತೆ. ಈ ಝೂಮಿಂಗ್ ಮಾಡಿದ್ರೆ ಎಷ್ಟು ದೂರ ಹೋಗುತ್ತೆ, ಅದು ಝೂಮಿಂಗ್ ರಿಟರ್ನ್ ನಾನು ಬ್ಯಾಕ್ ಸೈಡ್ ತೊಗೊತ ಇದ್ದೀನಿ ಈಗ. ಸೊ ಯಾವ ಥರ ರಿಟರ್ನ್ ಬಂದು ನಿಮಗೆ ದೂರ ಇರೋ ವಸ್ತುಗಳು ಯಾವ ಥರ ಕಾಣುತ್ತೆ ಅನ್ನೋ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಶಾಪಿನ ಇಲ್ಲಿಂದ ಅದನ್ನು ಝೂಮ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಅಲ್ಲಿ ಅಕ್ಷರ ಸತಿಗೆ ನಿಮಗೆ ಕ್ಲಿಯರಿಟಿ ಚೆನ್ನಾಗಿ ಕಾಣುತ್ತೆ. ಸೊ ನಿಮ್ಗೆ ಯಾರಾದರೂ ಬೇಕಂತಂದರೆ ನೀವು ಕೆಳಕೊಟ್ಟ ನಂಬರ್ಗೆ ನೀವು ಕರೆ ಮಾಡ್ಬೋದು. ತುಂಬ ಕಡಿಮೆ ಬೆಲೆಯಲ್ಲಿ ನಮಗೆ ಕೊಡ್ತಾ ಇದ್ದೇವೆ. ಹಾಗೂ ಇಲ್ಲೇ ಲೋಕಲ್ಗೆ ಏನಾದರೂ ನಿಮಗೆ ರಾಣೆಬೆನ್ನೂರಲ್ಲಿ ಮೂವತ್ತು ಕಿಲೋಮೀಟರ್ ಸರೌಂಡ್ ರೇಡಿಯೇಷನಾಗ ಏನಾರ ಇತ್ತಂದರೆ ನಿಮಗೆ ಫ್ರೀ ಇನ್ಸ್ಟಾಲೇಷನ್ ಇರುತ್ತೆ. ಕೊರಿಯರ್ ಮುಖಾಂತರ ನಿಮಗೆ ಕಳಿಸ್ಕೊಡ್ತಾ ಇದ್ದೇವೆ. ಸೊ ಯಾರಾದರೂ ಬೇಕಂದರೆ ನಮಗೆ ಈ ನಂಬರ್ಗೆ ಕರೆ.